ಇಲ್ಲೇ ರೀ ಬಾ ಕಡಿಮೆ ರೇಟ್ನಾಗ ಬ್ಲೌಸ್ ಪೀಸ್ ಸಿಗ್ತಾವ. ರೇಣುಕರ ಇಷ್ಟು ದೊಡ್ಡ ಅಂಗಡಿ ಐತ್ರಿ, ಕಡಿಮೆ ರೇಟ್ ಏನ್ ಕೊಡ್ತಾರ್ರಿ, ಹೆಚ್ಚಿಗೆನ ಇಟ್ಟಿರ್ತಾರ. ಹೂನ ಮೀನಾಕ್ಷಿ, ಈಕಿ ಪ್ರೇಮ ನೋಡಿದ್ರ ಕಡಿಮೆ ಸಿಗ್ತಾವ ಅಂತ ಕರ್ಕೊಂಡ್ ಬಂದಾಳ. ಅಯ್ಯವ್ವ, ಈ ಲೈಟು ಪೈಟು ನೋಡಿದ್ರ ಇಲ್ಲೇನ್ ಸಿಕ್ಕಾವೆ 20 ರೂಪಾಯಿ ಜಂಪರ್ ಪೀಸ್. ರೇಣಿ, ಒಂದ್ ಜಂಪರ್ ಪೀಸ್ ತಗೊಳಕ ಇಂಥ ದೊಡ್ಡ ಅಂಗಡಿಗೆ ಬಂದಿರಲ್ಲ ಯವ್ವ, ಅಲ್ಲೇ ಎಲ್ಲರ ಸಣ್ಣ ಅಂಗಡಿಯಾಗ ಸಿಗುತ್ತಿದ್ವು ಕಡಿಮೆ ರೇಟಿನವ. ಅಲ್ಲಲೇ ಪಾತವ, ನಾ ತಗೊಂಡಲ್ಲೇ 35 ರೂಪಾಯಿ ಎರಡು ಜಂಪರ್ ಪೀಸ್ ಕೊಟ್ರ. ಹಾ, ಸಿಲುಕಿನ ಹೋದಾವ ಅಂತೇಳಿ ಊರ್ ದಿಮಾಕ ಮಾಡಿದ್ರಿ. ಇಂಥ ದೊಡ್ಡ ಅಂಗಡಿಯಾಗ ಯಾರು ಕೊಡ್ತಾರ 35 ರೂಪಾಯಿ ಎರಡು ಜಂಪರ್ ಪೀಸ್? ಅಯ್ಯಪ್ಪ ಅಕ್ಕ, ಸ್ವಲ್ಪ ಸುಮ್ ಕುಂದಾರಿ, ಇದು ಒಂದ್ ಅಂಗಡಿ ಐತೇನ್ರಿ, ಕೊಟ್ಟಿಲ್ಲ ಅಂದ್ರೆ ಮತ್ತೆ ಬೇರೆ ಅಂಗಡಿಗೆ ಹೋಗುನು. ಯಾರದಿರಿ?
ಬರ್ರಿ ಮೇಡಮ್, ಆರಾಮದಿರೇ?
ನಾವಂತೂ ಆರಾಮದೀವ್ರಿ, ನೀವ್ ಹೆಂಗದಿರಿ? ವ್ಯಾಪಾರ ಚಲೋ ಐತ್ರೆ?
ನಿಮ್ಮೆಲ್ಲ ಹೆಣ್ಮಕ್ಳ ಆಶೀರ್ವಾದದಿಂದ ಆರಾಮ ಇದೀವ್ರಿ, ಚಲೋ ಐತಿ ವ್ಯಾಪಾರ ಎಲ್ಲ. ಹೇಳ್ರಿ ಮೇಡಮ್, ಏನ್ ಕೊಡೋಣ ನಿಮಗ?
ನಮಗ ಉಡಿ ತುಂಬಾಕ ಬ್ಲೌಸ್ ಪೀಸ್ ಬೇಕ್ರಿ, ಎಲ್ಲಾ ತರ ಬ್ಲೌಸ್ ಪೀಸ್ ತೋರಿಸ್ರಿ.
ಮೇಡಮ್, ಭಾಳ ತರ ಅದಾವ್ರಿ, ನಿಮ್ ಬಜೆಟ್ ಹೇಳ್ಬಿಟ್ರ ಅಷ್ಟ್ ಬಜೆಟ್ನ ತೆಗೆದು ತೋರಿಸ್ಬಿಡ್ತೇನೆ ನಿಮ್ಗೆ ಪಟ ಪಟ ಪಟ.
ರೇಣುಕರ, ಎಷ್ಟ್ ರೇಟಿನ ಬೇಕು ನೋಡ್ರಿ ಹೇಳ್ರಿ, ಅಷ್ಟ್ರಾಗ ಎಲ್ಲಾ ತರನು ತೋರಿಸ್ತಾರ ಅವ್ರು. ಏನಿಲ್ಲ ಅಂದ್ರು ಈ ಅಂಗಡಿ ನೋಡಿದ್ರ 100 ರೂಪಾಯಿ ಒಂದ್ ಜಂಪರ್ ಪೀಸ್ ಅದಾವ. ಲಕ್ಷ್ಮಕ್ಕ, ಎಷ್ಟ್ ರೇಟಿನ ತೆಗ್ಯಾಕ ಹೇಳಣ? ರೇಣಿ, 50 ರೂಪಾಯಿ ಒಳಗಿನ ಎಲ್ಲಾ ತರ ತೋರಿಸನ್. ಪ್ರೇಮಕ್ಕ, 50 ರೂಪಾಯಿ ಒಳಗ ಎಷ್ಟು ನಮೂನಿ ಅದಾವು ತೋರಿಸನ್ರಿ. 50 ರೂಪಾಯಿ ಒಳಗ ಎಷ್ಟು ನಮೂನಿ ಅದಾವು ತೋರಿಸ್ರಿ, ಮತ್ತ ಹೆಚ್ಚಿಗೆ ರೇಟಿನ ಬೇಕಾದ್ರೆ ತಗಸ್ತೀವಿ.
ಹೌದ್ರಿ ಅಕ್ಕಾರ, ತೋರಿಸ್ತೇನೆ ತಡ್ರಿ. ಇದು ನೋಡ್ರಿ ಅಕ್ಕಾರ, ಹೊರಗ ಎಲ್ಲ 80 ರೂಪಾಯಿಕ್ ಒಂದ್ ಮಾರ್ತಾರ್ರಿ. ನಮ್ಮ ಅಂಗಡ್ಯಾಗ ಹೋಲ್ಸೇಲ್ ಇರೋದಕ್ಕ ನಿಮ್ಗ 50 ರೂಪಾಯಿಕ್ ಒಂದ್ ಬೀಳ್ತತಿ.
ಯವ್ವ, ಯಾಕ 100 ರೂಪಾಯಿ ಜಂಪರ್ ಪೀಸ್ ಇರ್ತಾವ ಅಂತ ಮಾಡಿದ್ದೆ, ಪುಣ್ಯ 50 ರೂಪಾಯಿ ದ್ವಾರ ಸಿಕ್ಕುವ. ಅಡ್ಡಿಲ್ಲ, ಡಿಸೈನ್ ಚಂದ ಐತ್ರಿ. ಎಷ್ಟು 50 ರೂಪಾಯಿ ಒಂದ್ ಹಾಕ್ತೀರಾ? ಮತ್ತೆ ಹೆಚ್ಚಿಗೆ ತಗೊಂಡ್ರೆ ಕಡಿಮೆ ಮಾಡ್ತೀರನ?
ಅಕ್ಕಾರ, 25ರದ್ ಒಂದ್ ಕಟ್ ಬರ್ತೈತ್ರಿ, ಅದನ್ನ ತಗೊಂಡ್ರಿ ಅಂದ್ರ 40 ರೂಪಾಯಿಕ್ ಒಂದ್ ಹಾಕಿ ಕೊಡ್ತೇನೆ, ಲಾಸ್ಟ್ ರೀ ಇದು.
ರೇಣುಕರ, ಎಂಬ್ರಾಯ್ಡ್ರಿ ಮಸ್ತ್ ಐತ್ರಿ, ಇಷ್ಟುದ್ದ ತೋಳಕಾವ್ ನೋಡ್ರಿ, ಅಷ್ಟು ಚಂದ ಐತಿ ಡಿಸೈನ್. ಬರೀ 40 ರೂಪಾಯಿ ಹಾಕೊಡ್ತಾನಂತ 25 ಪೀಸ್ ತಗೊಂಡ್ರ. ಹೌದಲ್ಲ ಮೀನಾಕ್ಷಿ, ಹೊರಗ ಇವನ್ನ ನಾವು 80-100 ರೂಪಾಯಿ ಕೊಟ್ಟು ತಗೊಂಡ್ ಹೋಕ್ಕೇವಿ ನೋಡು. ಹೋಲ್ಸೇಲ್ ಐತ್ ಬಿಡು ಅಂಗಡಿ ಅಂದ್ರು ಇದು. ಲಕ್ಷ್ಮಕ್ಕ ನೋಡು, ಕೈಯಾಗ ಎಂತ ಚಲೋ ಐತಿ ನೋಡ್ಲೇ ಪಾತಿ, ಗನ ಚಂದ ಐತಿ, ಎಟ್ಟ ಕಂಡ ವರ್ಕ್ ಐತಿ, ಮತ್ತ ಕನ್ನಡಿ ಹಚ್ಚಾರ ಮ್ಯಾಗ. ಯವ್ವ, ಇಂತಾವ ನಮ್ ನಾದ್ನ್ಯಾರಿ ಕೈಯಾಗ ಕೊಡಾಕ 100 ರೂಪಾಯಿ ಕೊಂದ್ ಒಯ್ದೇನ್ಲೇ ಮನಮ್ಯಾಗ. ಹೌದಲ್ಲ ಲಕ್ಷ್ಮಕ್ಕ, ಒಳಗ ಅಸ್ತರ್ ಸಮೇತ ಡಿಸೈನ್ ಬಂದತಿ. ಆದ್ರ ಲಕ್ಷ್ಮಕ್ಕ, ನಾವ್ ನೋಡಿದ್ರ ತಲೆ ಮೇಲೆ ಸೆರಗ್ ಹೊರರ. ನಮ್ ಜಂಪರ್ ಯಾರಿಗ್ ಕಾಣಿಸ್ತತಿ? ಕಾಣದ ಒಂದ್ ತೋಳ್ ಕಾಣ್ತತ್ ನಮ್ದು. ಅದಕ್ಕೆ ಯಾಕೆ 40 ರೂಪಾಯಿ ಬಡದು ಈ ಜಂಪರ್ ಪೀಸ್ ತಗೊಂಡು ಕಂಡಬಿಟ್ಟಿ ರೊಕ್ಕ ಕೊಟ್ಟು ಹೊಲಸ್ಬೇಕು? ಒಂದು ತೋಳ್ ಕಾಣ್ಸಾಕ ಇನ್ನ ಓಟು ಎರಡು ತೋಳು ಬೆನ್ನು ತೋರಿಸ್ಕೋ ಅಂತ ಅಡ್ಡಾಡ್ತಾರಲ್ಲ ಅಂತರಿಗ್ ಬೇಷಿ. ಬಗ್ಗಾಣಿ ನೀ ಊರ್ ಬಗ್ಗಾಣಿ. ಆ ಜಂಪರ್ ಏನ ಮಂದಿಗ್ ತೋರ್ಸಕ್ ಹಾಕೊಂತಾರನ? ನೀ ಏನ್ ಮಂದಿ ನೋಡ್ಲಿ ಅಂತ ಹಾಕೊಂತೀನ? ಮಾತಾಡಂದ್ರ ಊರೆಲ್ಲ ಮಾತಾಡ್ತೀನಿ ಅಂತ್ರು. ಅಯ್ಯಯ್ಯ, ನಾಯಿನೇ ವೈಕಿಗೆ ಅಂದಂಗಾತಲ್ಲ. ನಾನು ಮಂದಿಗೆ ಹೇಳ್ದೆ ಬೆನ್ ತೋರ್ಸ್ಕೊಂತ ಅಡ್ಡಾಡೋರ್ಗೆ. ಈಕೇನ ಯವ್ವ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಕೊಂಡ್ ನೋಡಿದ್ರಂತ ಹಂಗಾತಿಕಿದ ಲಕ್ಷ್ಮಕ್ಕನ ಬಾಳೆ. ಏನಂತ ಕಿಪಾರಿ ತಿಂಡಿ ಅದ್ರ ಹಂಗ ತಿಂಡಿ ಇರದ. ಅಲ್ಲ, ನಾನು ತೋರ್ಸಕ್ ಹೋಗೇನಿ ಜಂಪರ್ ಮೈ ತೋರ್ಸ್ಕೊಂತ ಅಡ್ಡಾಡೋರ್ಗೆ ಬೇಷಿ ಅಂತ ನೋಡ. ಏನ ಜಂಪರ್ ಹಾಕೊಳ್ಳೋರೆಲ್ಲ ಮೈ ತೋರ್ಸಕ ಹಾಕೊಂತಿದ್ದಾರನ? ಇರ್ದೊಂದ್ ದೊಡ್ಡ ತಿಂಡಿ ಅಂತ ನಾನ್ತ್ರು. ಅದಕ್ಕಾಗಿ ನಾ ಕರ್ಕೊಂಡ ಬರ್ಬಾರ್ದಿತ್ತ, ಇದಿ ಕಟ್ಕೊಂಡ ಪ್ಯಾಟಿಗ್ ಬಂದಂಗ ಬಾಳೆ. ಮತ್ತೆ ಯಾವ ಟೈಪ್ ಅದಾವ್ರಿ?
ಇದ್ ನೋಡ್ರಿ ಅಕ್ಕಾರ, ಸಿಂಪಲ್ ಗೋಲ್ಡನ್ ಬ್ಲೌಸ್ ಪೀಸ್ ರೀ ಇದು. ಇದು ಫಸ್ಟ್ ಈಗ ನೋಡಿದ್ರಲ್ಲ ಹೆವಿ ವರ್ಕ್ ರೀ, ಇದ್ರಾಗ ಸ್ವಲ್ಪ ವರ್ಕ್ ಬರ್ತೈತಿ. ಈಗ ಒಬ್ಬೊಬ್ರು ಸಿಂಪಲ್ ತೊಡೋದು ಇಷ್ಟಪಡ್ತಿರ್ತಾರ, ಅಂತರ್ಗೆ 30 ರೂಪಾಯಿಗೆ ಒಂದ್ ಪೀಸ್ ಬೀಳ್ತೈತ್ ನೋಡ್ರಿ.
ಚಲೋ ಐತ್ರಿ, ವರ್ಕ್ ಅಷ್ಟ ಕಡಿಮೆ ಐತಿ. ಚಲೋ ಐತಿ ನೋಡ ಮೀನಾಕ್ಷಿ, ಕೈಯಾಗ ಮೆತೋಗೈತಿ ಇದು. ಮತ್ತ ಅದ್ರಷ್ಟು ಹೆವಿ ವರ್ಕ್ ಇಲ್ಲ ಅಂದ್ರು. ರೇಣುಕರ 30 ರೂಪಾಯಿ ಅಂದ್ರೆ ಬೇಷಿ. ಶ್ರಾವಣದಾಗ 60 ರೂಪಾಯಿ ಕೊಂಡ್ ತಗೊಂಡ್ ಹೋಗೇನ್ರಿ ನಾ ಬೇರೆ ಅಂಗಡಿಯಾಗ ಉಡಿ ತುಂಬಾಕ. ಹ್ಞೂ, ನನಗೂ ಕಡಿಮೆ ಅನಿಸ್ತೈತಿ ರೇಟ್ ಭಾಳ ಇಲ್ಲಿ. ಹೌದ್ ನೋಡ್ಲಿ, ಬೇಷ್ ಅದಾವ ರೇಣಿ. 30 ರೂಪಾಯಿ ಅಂದ್ರೆ ಅಡ್ಡಿನ ಇಲ್ಲ. ಲಕ್ಷ್ಮೀಂದು ಅಕ್ಕ ಇದ ಇರ್ಲಿ ಬಿಡ್ರಿ, ತಗೊಂಡ್ ಬಿಡೋನು, ಭಾಳ ಚಂದ ಅದಾವು. 30 ರೂಪಾಯ? ಇನ್ನೊಂದ್ 5 ರೂಪಾಯಿ ಕಡಿಮೆ ಆಗ್ಬೇಕಾಗಿತ್ತ, 25 ರೂಪಾಯಿ ಆದ್ರೆ ಅಡ್ಡಿ ಇಲ್ಲ. ಇದ್ರ ರೇಟ್ ಫಿಕ್ಸ್ ಅನ್ರಿ 30 ರೂಪಾಯಿ?
ಇಲ್ರಿ ಅಕ್ಕಾರ, ಇದು 25ರದ ಕಟ್ ಬರ್ತೈತ್ರಿ. ನೀವು ಒಂದ್ ಕಟ್ ತಗೊಂಡು ಉಷ್ಟ್ರು ಹಂಚ್ಕೊಂಡ್ರಿ ಅಂದ್ರೆ ಒಂದ್ ಪೀಸ್ 20 ರೂಪಾಯಿ ಬರ್ತೈತಿ ನಿಮಗ.
ನೋಡ್ರಿ ಪಾರಂದು ಅಕ್ಕ, 25 ಅಂದ್ರಿ ನೀವ, 20 ರೂಪಾಯಿ ಕೊಡಾಕ್ ರೆಡಿ ಅದಾನ ಅವ್ನ. ಹೌದಲ್ಲ ಪಾತಿ, ಭಾರಿ ಹೋಲ್ಸೇಲ್ ಐತಿ ಬಿಡು. ಮತ್ತೆ ಬೇರೆ ತರ ಅದಾವನ್ರಿ?
ಹ್ಞೂನ್ರಿ ಅಕ್ಕಾರ, ಇದು ಲಾಸ್ಟ್ ನೋಡ್ರಿ ನಮ್ ಕಡೆ, ಇದ್ರಕ್ಕಿಂತ ಕಡಿಮೆ ಇಲ್ಲ, ತೋರಿಸ್ತೇನೆ. ಇದು ನೋಡ್ರಿ ಅಕ್ಕಾರ, ಲಾಸ್ಟ್ ಕ್ವಾಲಿಟಿ ಇದು. ಇದು ನಿಮಗ 15 ರೂಪಾಯಿಗೆ ಒಂದ್ ಬೀಳ್ತೈತ್ ನೋಡ್ರಿ ಪೀಸ್.
ಭಾಳ ಸಾದಾ ಐತೇನ್ರಿ ಇದು?
ಏ ಇಲ್ರಿ ಅಕ್ಕಾರ, ಸಾಫ್ಟ್ ಸಿಲ್ಕ್ನ್ಯಾಂಗ ಬ್ಲೌಸ್ ಪೀಸ್ ಬಂದಾವ್ರಿ ಇವಾಗ. ಇವು 15 ರೂಪಾಯಿಗೆ ಒಂದ್ ಬಿಟ್ಟೈತ್ರಿ ಕಂಪನಿ ಅಡ್ವರ್ಟೈಸ್ಮೆಂಟಿಗೆ. ಮತ್ತ ನೀವು ಜಾಸ್ತಿ ತಗೊಂಡ್ರೆ ಇನ್ನೂ ಕಡಿಮೆ ಆಕತಿ.
ಹೌದ್ ನೋಡ್ರಿ, ಮೆತ್ತಗದಾವ್ ಕೈಯಾಗ. ಪಾರಕ್ ತಗೊಂಡಿದ್ದ ಹಿಂಗ ಇತ್ತನ ಯವ್ವ? ಪಾರಕ್ ಅಂದ ಸಿಲಕ ಎಲ್ಲಾ ಕಡೆ ಗುಂಜ್ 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 ಎದ್ದಿತ್ತ. ಅಯ್ಯೋ ಬೇಷ್ ಐತ್ ನೋಡು, ಕೈಯಾಗ ಮೆತ್ತಗ. 15 ರೂಪಾಯಿ ಅಂದ್ರೆ ಬೇಸ್ಲೇ ರೇಣಿ, ತಗೊಂಡ್ಬಿಡೋಣ ಅಂತ ನಾನ. ಹೌದ್ ನೋಡ್ರಿ ಲಕ್ಷ್ಮೀಂದು ಅಕ್ಕ, ಮತ್ತ ಒಂದ್ ಕೆಲಸ ಮಾಡೋಣ್ರಿ, ಒಂದ್ 25ರದ ಕಟ್ಟ ತಗೊಳ್ಳೋನು, ಕಡಿಮೆ ಆಗ್ತೈತಿ. ಮತ್ತ 5 ಮಂದಿ ಹಂಚ್ಕೊಂಡ್ಬಿಡೋನು. ಪಾರಕ್ಕಂದ ಅಕ್ಕ ಬ್ಲೌಸ್ ಪೀಸ್ ತಗೊಂಡಾರಲ್ರಿ ಲಕ್ಷ್ಮೀಂದು ಅಕ್ಕ, ಅದಕ್ಕಿಂತ ಬಹಳ ಚಂದ ಐತ್ ನೋಡ್ರಿ ಮತ್ತ ಅರ್ಬಿಗ. ಹೋಗ ನನ್ನಂಗ ಏನದಾವ ಯವ್ವ, ಭಾರಿ ಅದಾವ ಕ್ವಾಲಿಟಿ ನಾನು ಬ್ಲೌಸ್ ಪೀಸ್. ಪಾರಂದು ಅಕ್ಕ, ನಿಮ್ದ ಬ್ಲೌಸ್ ಪೀಸ್ ಉಚ್ಚಿ ನೋಡಿಲ್ಲ ನೀವ, ಕಡಿಮೆ ರೇಟ್ ಅಂದ್ಮೇಲೆ ತಗೊಂಡ್ಬಿಟ್ರಿ ಸುಮ್ಮ. ಒಳಗೆಲ್ಲ ಗುಂಜು ಬುಂಜು ಗುಂಜು ಬುಂಜು ಎದ್ದೈತ್ರಿ ಬಟ್ಟಿಗ ಎಲ್ಲ. ಯವ್ವ ನಾ ಬಿಚ್ಚಿ ನೋಡ್ಲೇ ಇಲ್ಲಲ್ಲ ಯವ್ವ, ನಾ ಏನ್ರ ಎಪ್ಪಿ ಬಿದ್ನೇ ಏನ? ಮತ್ತೆ ಜಂಪರ್ ಪೀಸು ಕೈಯಾಗ ಮೆತೋಗ ಮಲ್ಗಿ ಹೂನಿಂಗ ಅದಾವ. ನಾ ತಗೊಂಡಿದ್ ನೋಡಿದ್ರ ಕೈಯಾಗ ಬಿರುಸಗೆ ತಗಡಿದ್ದಂಗ ಅದಾವ. ಯವ್ವ ಅವಸರ ಮಾಡಿ ತಗೋಬಾರ್ದಿತ್ತ ಯವ್ವ ನಾನು. ನೋಡ 15 ರೂಪಾಯಿ ಅಂತಂದ್ರ ಎರಡ್ ತಗೊಂಡಿದ್ರ 5 ರೂಪಾಯಿ ಉಳಿತಿತ್ತು. ಲಕ್ಷ್ಮಕ್ಕ, ಇವನ್ನ ಒಂದ್ ಕಟ್ ತಗೊಂಡ ಉಷ್ಟ್ರ ಹಂಚ್ಕೊಂಡ್ಬಿಡೋನು. ಹೌದ್ ತಗೊಳ್ಳೇ ರೇಣಿ, 25 ಜಂಪರ್ ಪೀಸ್ ಬರ್ತಾ ಅಂತ ಒಂದ್ ಕಟ್ನ್ಯಾಗ, ಅದಕ್ಕ ಇನ್ನೂ ರೇಟ್ ಕಡಿಮೆ ಮಾಡ್ತಾನ. ಓಸುರ 5 ಮಂದಿನೂ 5-5 ಜಂಪರ್ ಪೀಸ್ ಹಂಚ್ಕೊಂಡ್ಬಿಡೋನು. ಹಂಗಂತೀಯ ಲಕ್ಷ್ಮಕ್ಕ? ಆತ್ ತಗೋ ಹಂಗಾರ. ಪ್ರೇಮಕ್ಕ, ಇದನ್ನ ಒಂದ್ ಬಂಡಲ್ ಎಟ್ ಬೀಳ್ತೈತಿ ಕೇಳು, ಒಟ್ಟು ಕಡಿಮೆ ರೇಟ್ ಹಾಕನ್ನ. ಯಪ್ಪ ದೇವ್ರ, ಇವ 15 ರೂಪಾಯಿ ತಳಕ್ ಕೊಡಬಾರ್ದು ಯಪ್ಪ. ಅದ್ರ ತಳಕ್ ಕೊಟ್ಟಂದ್ರ ನನಗೆ ಇವತ್ತು ಸಮಾಧಾನ ಆಗೋದಿಲ್ಲ ಆಗಲೆಲ್ಲಾನು. ಅವಸರ ಮಾಡಿ 35 ರೂಪಾಯಿ ಕೊಟ್ಟು ತಗೊಂಡಿಲ್ಲ ಯಪ್ಪ. ಯಾರ ಮಕ ನೋಡಿದ್ನೇ ಇವ ಮುಂಜಾಲದ್ದು? ದ್ಯಾಸ ಆತ್ ನೋಡು, ನನ್ನ ಗಂಡನ ಮಕನ ನೋಡೇನೆ ಇವ. ಆ ಮೂಳಿ ಮಕ ನೋಡಿದ್ರ ಬರೇ ಹಿಂಗ ಇಡೀ ದಿನ ಬರೇ ಲಾಸ ಆಕತಿ. ಈ ಜಂಪರ್ ಪೀಸ್ ತಗೊಂತೇವಿ 25ರದ್ದು ಒಂದ್ ಕಟ್ಟೆ, ಎಷ್ಟ್ ಹಾಕಿ ಕೊಡ್ತೀರಿ ಲಾಸ್ಟ್?
ಇದನ್ರಿ ಅಕ್ಕಾರ, ಇದು ನಿಮಗ 10 ರೂಪಾಯಿಗೆ ಒಂದ್ ಹಾಕ್ತೇನೆ ನೋಡ್ರಿ ಲಾಸ್ಟ್, ಅದಕ್ಕಿಂತ ಕಡಿಮೆ ಆಗುದಿಲ್ರಿ ಅಕ್ಕಾರ.
ಆತ್ ತಗೋರಿ ಹಂಗಾರ, ಪ್ಯಾಕ್ ಮಾಡ್ರಿ. 10 ರೂಪಾಯಿಗೆ ಒಂದ್ ಜಂಪರ್ ಪೀಸ.
ಒಂದು ಪೀಸಿಗೆ ಬರೀ 10 ರೂಪಾಯ. ಎರಡು ಒಂದರಿ ಪಾರಂದು ಅಕ್ಕ. ಪಾತಿ ಮುಚ್ಚ ಬಾಯ್, ಒರೇ ಬೆಂಕಿಗೆ ತುಪ್ಪ ಸುರುವಾಕಿ ನೀವು. ಯಪ್ಪ ಎಂತ ಮೋಸ ಹೋದ್ನೆ ಯವ್ವ, ಹೋತೋ ಯಪ್ಪ ಹೋತು, ಲಾಸ್ ಆತೋ ಯಪ್ಪ. 35 ರೂಪಾಯಿ ಕೊಟ್ಟು ಬರೇ 2 ಪೀಸ್ ತಗೊಂಡೆಲ್ಲೋ ಯಪ್ಪ. ಇಲ್ಲಿ ಆದ್ರೆ 3 ಪೀಸ್ ಬರ್ತಿದ್ವು. ಕಾಲ್ಟಿ ನೋಡಿದ್ರ ರೇಷ್ಮಿ ನೂಲು ಮೆತ್ತೋಗೈತಿ, ನಂದು ನೋಡಿದ್ರ ತಂತಿ ನೂಲ್ ಇದ್ದಂಗೈತಿ ಓ ಯಪ್ಪ, ಬಿರುಸು ಕೊರಡ. ಅಯ್ಯೋ ಪಾರಂದು ಅಕ್ಕ, ನಿಮ್ದ 35 ರೂಪಾಯಿದೊಳಗ 3 ಪೀಸ್ಗ ಬಂದ ಮತ್ತ 5 ರೂಪಾಯಿಗ ಉಳಿತಿತ್ತ. ಹೌದ್ ನೋಡ್ಲೆ ಪಾತಿ, ನಿನ್ ತಲೆ ಬುದ್ಧಿ ಐತೆನ ಲದ್ದಿ ಐತಿ, ಅವಾಗ ಬ್ಯಾಡ್ ತಗೋಬೇಡ ಅಂತ ಬಿಡಿಸ್ಬೇಕಿಲ್ಲ ನೀನ. ಅಯ್ಯ ಪಾರಂದು ಅಕ್ಕ, ನೀವ್ ಎಷ್ಟು ಡಬಲ್ ಗೇಮ್ ಆಡ್ತೀರಿ ನೋಡ್ರಿ. ಮತ್ತ ಆಗಲೇ ಅಂದ್ರಿ 35 ರೂಪಾಯಿ ಬ್ಲೌಸ್ ಪೀಸ್ ಐತ ದೊಡ್ಡ ಅಂಗಡಿ ಒಳಗೆ ಯಾರು ಕೊಡ್ತಾರ, ಊರ್ ದಿಮಾಕ ಮಾಡ್ತೀರಿ ತಗೋ ಅಂದ್ರ ಅಂತ ಹೇಳಿ ನಮ್ಗ ಬೈದ್ರಿ ಫಸ್ಟಿಗ. ಮತ್ ಈಗ ನೋಡಿದ್ರೆ ತಗೋಬೇಡ ಅಂತ ಬಿಡಿಸ್ಬೇಕಾಗಿತ್ತಂತ. ನಾವ್ ಹೇಳಿದ್ ಮಾತ ನೀವು ಕೇಳ್ತೀರೇನ್ರಿ ಪಾರಂದು ಅಕ್ಕ? ಬೈದ್ ಹೇಳ್ಬೇಕಾಗಿತ್ಲೇ ಪಾತಿ, ಕೇಳ್ತಿದ್ದೆ. 15 ರೂಪಾಯಿ ಲಾಸ್ ಆತಂದ ಯಾರು ಕೊಡಾರ್ಲಿ?
ಯಾರದಿರಿಲೆ ಮೇಡಮ್ ಅವ್ರಿಗೆ ಇಂಥ ಬ್ಲೌಸ್ ಪೀಸ್ ಇನ್ ಒಂದ್ ಕಟ್ ಪ್ಯಾಕ್ ಮಾಡ್ರಿ.
ಎದಕ್ ಗೊಳವ ಅಂತ ಪಾತಿ, ಏನಂತಕಿದೆ? ಲಕ್ಷ್ಮೀಂದು ಅಕ್ಕ ಅವ್ರಗ ಮತ್ತ 15 ರೂಪಾಯಿಗ ಲಾಸ್ ಆಗೈತಂತ್ರಿ, ಮತ್ ಯಾರು ಕೊಡ್ತಾರು ಅನ್ನಕ್ ಕುಂತಾರ. ಅದೆಂತ ಹುಚ್ಚ ಮೂಳೆ ಐತಂತ ನಾನ. 15 ರೂಪಾಯಿ ಲಾಸ್ ಆಗಿಲ್ಲ ಪಾತಿ, 35 ರೂಪಾಯಿನೂ ಲಾಸ. ಜಂಪರ್ ಪೀಸ್ ಅವ ಒಳಗ್ ನೋಡಿದ್ರ ಇಷ್ಟುದ್ದ ಗುಂಜ ಹಾದತಿ. ಹಾ, ಎಳಿ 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 ಉಚ್ಚಿ ಅದ್ರಾಗ ಅರಿಬೆ ಉಳ್ಕೊಂಡಿಲ್ಲ, ಅದಕ್ 10 ರೂಪಾಯಿ ಕಿಮ್ಮತ್ ಕಟ್ಟಾಕ. ಪಾರಂದು ಅಕ್ಕ, ಹಂಗ ನೋಡಿದ್ರ ನಿಮ್ದ 35 ರೂಪಾಯಿಗ ಲಾಸ್ ನೋಡ್ರಿ. ಮತ್ತ ಬ್ಲೌಸ್ ಪೀಸ್ ಏನ್ರಿ ಅದ ಭಾಳ ಬಿರಸ್ ಐತಿ, ಮತ್ತ ರಟ್ಟಿದ್ದಂಗ ಐತ್ರಿ ಕೈ ಒಳಗ, ಒಳಗೆಲ್ಲ ಗುಂಜೆದ್ದು ಅರಬಿಗ ಉಳಿದುಕೊಂಡಿಲ್ಲ ಅದ. ಏ ಬೆಂಡ್ಲಿ, ಎದಕ್ಕೆ ಏನೇನಾರ ಹೇಳಿ ಹೊಟ್ಯಾಗ ಸಂಕಟ ಕೆಡವ್ತಿಲೆ ಪಾತಿ. ತಗೊಳ್ಳೋ ಮುಂದ ಒಬ್ಬೇಕಿನ ಬಿಡಿಸ್ಲಿಲ್ಲ, ತಗೊಂಡಿಂದ ಆಳ್ಗೊಂದ್ ಕಲ್ಲಂತ ಒಬ್ಬೇಕಿ ತಲಾಗ ಒಂದೊಂದ್ ಮಾತಾಡಕ್ ಕುಂತಾರ. ಅಯ್ಯ ಪಾರಂದು ಅಕ್ಕ, ಭಾಳ ತಗೊಂಡಿಲ್ಲಲ್ಲ ರೀ, 2 ಪೀಸ್ ತಗೊಂಡಿರಿ, ಹೋಗ್ಲಿ ಬಿಡ್ರಿ. ಮತ್ ಇನ್ನೊಂದ್ಸರಿ ತಗೊಳ್ಳೋ ಮುಂದ ಸ್ವಲ್ಪ ವಿಚಾರ ಮಾಡ್ರಿ. ಅದಕ್ಕ ಮುಂದಿನ ವರ್ಷ ತಗೊಳಕ್ ಬರ್ತೇವಲ್ಲ, ಎಲ್ಲಾರು ಕೂಡಿಗ ಜಂಪರ್ ಪೀಸ್ ತಗೊಳ್ಳೋನು. ಮತ್ತ ನೀವು ಒಬ್ರೇ ಸಪ್ರೇಟ್ ಆಗ ತಗೋಬೇಡ್ರಿ ಹಂಗ. ಎಲ್ಲಿ ಮುಂದಿನ ವರ್ಷ ಲೇ ಪಾತಿ, ಈ ವರ್ಷ ಒಂದ್ ಮುಂದಿನ ವರ್ಷಕ್ಕೆ ಒಂದ್ ಅಂತ 2 ತಗೊಂಡ್ಬಿಟ್ಟೆ. ಈಗ ಇನ್ 2 ವರ್ಷ ಬಿಟ್ಟ ಜಂಪರ್ ಪೀಸ್ ತಗೊಂತಾನಿ. ಹಾ, 2 ವರ್ಷ ಬ್ಲೌಸ್ ಪೀಸ್ ಕೊಳ್ಳಂಗಿಲ್ಲ ಈಗ. ಪಾತಿ ಬಾಯಿ ಮುಚ್ಚಲೆ, ಬಾಯಾಗ ನೊಣ ಹೋದ್ಗಿದಿತ್ತ. ಆಕಿ ಮನಿಗೆ ಯಾರು ಬರ್ತಾರ? ಒಂದ್ ಹುಟ್ಟುಳ ಬರುದಿಲ್ಲ, ಯಾರಿಗ್ ಕೊಡ್ತಾಳ ಆಕಿ ಜಂಪರ್ ಪೀಸ್ ತಗೊಂಡ್ ಹೋಗಿ ಇಟ್ಟ.
ಕುಂದ್ರಿ ಮೇಡಮ, ಎಲ್ಲಾರು ಚಾ ಕುಡ್ದು ಹೋಗ್ರಿ. ಮೇಡಮ್ ಅವ್ರಿಗೆ ಚಾ ತೊಂಬಾರಪ್ಪ ಇಲ್ಲಿ.
ಈ ಪಾರಂದು ಅಕ್ಕಂದ ವಿಚಾರ ಮಾಡಿ ತಲಿ ಖರಾಬ್ ಆಗಿತ್ತ. ಮತ್ತೆ ಚಾ ಹೇಳ್ಯಾರು, ಮಸ್ತ್ ಕುಡಿಬೇಕು ನೋಡ್ರಿ, ಈಗ ತಲಿ ಪ್ರೆಸ್ ಆಗ್ತೈತಿ. ಚಾ ಕೊಡ್ತಾರಂತನ್ಲಿ ಪಾತಿ. ಯವ್ವ ಬೇಷಾತ್ ನೋಡು, ಹಾಲ್ ಗಿಟ್ಟಿದ್ ರೊಕ್ಕ ತಗೊಂಡ್ಬಂದು ಜಂಪರ್ ಪೀಸಿಗೆ ಕೊಟ್ಟಿದ್ನಿ 5 ರೂಪಾಯಿ. ಕರೆ ಚಾ ಕುಡಿಬೇಕಾಕಿತ್ ಹೋಗಿ, ಚಲೋ ಆತ್ ಇಲ್ಲೇ ಕುಡಿದ್ ಹೋಕ್ಕೇವಿ, ಉಳಿತೈತಿ 5 ರೂಪಾಯಿ ಇವತ್ತಿಂದ. ಲೇ ಪಾರವ್ವ, ಸಸ್ತಾ ಅದ ನೋಡು, 10 ರೂಪಾಯಿಗೆ ಒಂದ್ ಪೀಸ್. ಏನ ಬಾ ತಗೊಂಡಿದ್ಕ ರೇಟ್ ಕಡಿಮೆ ಮಾಡ್ಯಾರ, 20 ರೂಪಾಯಿ ಇದ್ರೆ 2 ಪೀಸ್ ತಗೊಂಡ್ ಇಟ್ಕೋ ನೀನು. ಎಲ್ ತರ್ಲೇ ವಾ ಲಕ್ಷ್ಮಕ್ಕ, ಕಂಡಪಟ್ಟಿ ರೊಕ್ಕ ಇಟ್ಕೊಂಡ್ ಬಂದಿದ್ಯಾ ಜಂಪರ್ ಪೀಸ್ ಕಾಲಾಗ ಓಸು ಖರ್ಚಾದು ನೋಡು. ಅಲ್ಲ ಪಾರಿ, 2 ಜಂಪರ್ ಪೀಸ್ ತಗೊಂಡಿದ್ದೆ ನೀನ, ಮತ್ತೇನ್ ತಗೊಂಡಿ ರೊಕ್ಕ ಖಾಲಿ ಆಗಾಕ? ಅದು 30 ರೂಪಾಯಿ ನಾನ ಕೊಟ್ಟೇನಿ. ಅಯ್ಯ ಲಕ್ಷ್ಮಕ್ಕ, 30 ರೂಪಾಯಿ ನೀ ಕೊಟ್ಟಿ, ಮ್ಯಾಗಿಂದ 5 ರೂಪಾಯಿ ಯಾರು ಕೊಟ್ರೆ? ಲಕ್ಷ್ಮೀಂದು ಅಕ್ಕ ಕಂಡಾಬಟ್ಟಿ ರೊಕ್ಕಾಗ ಅಂದ್ರ 5 ರೂಪಾಯಿ ಇಟ್ಕೊಂಡ್ ಬಂದಾರ್ರಿ. ಅಷ್ಟಾಕಿ 5 10 ಇಟ್ಕೊಂಡ್ ಬರ್ತಾ ಪೇಟೆಗೆ, ಅದಕ್ಕಿಂತ ಹೆಚ್ಚು ಎಂದು ಇಟ್ಕೊಂಡ್ ಬಂದಿಲ್ಲ.
ಅಕ್ಕಾರ, ಮುಂದಿನ ತಿಂಗಳ ಡಿಸ್ಕೌಂಟ್ ಸೇಲ್ ಐತ್ ನೋಡ್ರಿ ಸೀರಿದ್ ನಮ್ದ. ರೇಷ್ಮಿ ಸೀರಿ ಎಲ್ಲ ಅರ್ಧ ರೇಟಿಗೆ ಹಾಕ್ತೇವಿ, ಬರ್ರಿ ತಗೊಂಡ್ ಹೋಗ್ರಿ ಬಂದ.
ಲಕ್ಷ್ಮಕ್ಕ, ಮುಂದಿನ ತಿಂಗಳು ಡಿಸ್ಕೌಂಟ್ನ್ಯಾಗ ರೇಷ್ಮೆ ಸೀರೆ ಅರ್ಧ ರೇಟಿಗೆ ಕೊಡ್ತಾರಂತ. ಯವ್ವ, ಬಂದು ಒಂದ್ ಎರಡ್ ಮೂರ್ ಸೀರೆ ತಗೊಂಡ್ ಹೋಗೋಣವ ರೇಷ್ಮೆ. ಹೌದ್ ತಗೋಲೇ ರೇಣಿ, ಅದಕ್ಕ ಬಡ ಬಡ ಹೊಲ್ದಾಗ ಹೊರೆ ಹುಡುಕೊಂಡು ಹೊರೆ ಮಾಡಿ ಹೊಸ ರೊಕ್ಕ ಮಾಡ್ಕೊಳ್ಳೋಣ. ಹ್ಞೂ ಲಕ್ಷ್ಮಕ್ಕ, ಅದ್ರ ಚಿಂತೆ ಬಿಡ ನೀನ. ನಾ ಯಾರ್ ಹೋದ ಹೊರೆ ಎಲ್ಲ ಕೇಳ್ಕೊಂಡು ಬರ್ತಾನಿ. ಬಡ ಬಡ ಉಷ್ಟ್ರು ದುಡುದು ರೊಕ್ಕ ದುಂಡಿಗಿಟ್ಕೊಂಡು ಮಸ್ತಾಗಿ ರೇಷ್ಮೆ ಸೀರೆ ತಗೊಳ್ಳೋಣ ಈ ಸರಿ. ಪ್ರೇಮಕಾರ, ಅವ್ರದ್ದು ಒಟ್ಟು ಅಂಗಡಿದು ಫೋನಿನ ನಂಬರ್ ಇಸ್ಕೊರಿ, ಡಿಸ್ಕೌಂಟ್ ಬಿಟ್ಟಾಗ ಕೇಳಿ ಫೋನ್ ಹಚ್ಚಿ ನೋಡ್ಕೊಂಡ್ ಬರಾಕ್ ಬರ್ತತಿ. ಮೀನಾಕ್ಷಕರ, ಐತ್ರಿ ಮನ್ಯಾಗ ಬುಕ್ನಾಗ ಬರ್ದಿಟ್ಟೆ ನಂಬರ್ ಅವ್ರದ್ದು. ಆತ್ ಬಿಡ್ರಿ, ಹಂಗಾರ ಚಿಂತಿಲ್ಲ.
ಹಲೋ ರೀ ಅಕ್ಕಾರ, ನಿಮ್ಮ ಬ್ಲೌಸ್ ಪೀಸ್ ಪ್ಯಾಕಿಂಗ್ ಮಾಡ್ಯಾನ್ರಿ ಆ ಹುಡುಗ. ಏನ್ರಿ, ಅಲ್ಲಿ ರೊಕ್ಕ ತುಂಬಿ ಕೌಂಟರ್ನ್ಯಾಗ ಅಲ್ಲೇ ಚಹಾ ಕೊಡಾಕತ್ತಾನ್ರಿ ಆ ಹುಡುಗ, ತಗೊಂಡ್ ಇಸ್ಕೊಂಡು ಕುಡ್ದು ಹೋಗ್ರಿ ಅಕ್ಕ.
ಆತ್ ತಗೋರಿ, ಬರ್ತೇ ತಗೋರಿ ಇನ್ ನಾವು.
ಹ್ಞೂನ್ರಿ ಅಕ್ಕಾರ, ಬರ್ರಿ ನಮ್ಮ ಅಂಗಡಿಗೆ ಮತ್ತ.
ನೋಡಿದ್ರಲ್ಲ ಸ್ನೇಹಿತರೆ, ಎಲ್ಲಾರು ಕಮೆಂಟ್ ಮಾಡಿದ್ರಿ ನಮಗ್ ಪಾರಕ್ಕನ ಜಿಪುಣತನ ನೋಡಕ ಬಹಳ ಇಷ್ಟ ಅಂತ ಹೇಳಿ. ಹಾಗಾಗಿ ಈ ವಿಡಿಯೋ ಮಾಡೇವಿ. ದಯವಿಟ್ಟು ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ವಿಡಿಯೋಗಳನ್ನ ಹೊಸದಾಗಿ ನೋಡ್ತಾ ಇರೋ ಯು ಶಾಂತ ಅನ್ನೋರು ಕಮೆಂಟ್ ಮಾಡಿದ್ರೆ, ಶಾಂತ ಅವರೇ ಹಾಯ್. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ತುಂಬಾ ಕಷ್ಟಪಟ್ಟು ಈ ವಿಡಿಯೋಗಳನ್ನ ಮಾಡಿರ್ತೇವಿ, ದಯವಿಟ್ಟು ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.
ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ವಿಡಿಯೋ ನೋಡಿದ್ಮೇಲೆ ದಯವಿಟ್ಟು ವೀಕ್ಷಕರೇ ಒಂದು ಲೈಕ್ ಮಾಡ್ರಿ.
ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.